ಆ ವಿಡಿಯೋ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ನೋಡಿದವರೆಲ್ಲರೂ ಆಘಾತಗೊಂಡಿದ್ರು. ಪೊಲೀಸರು ಈ ರೀತಿ ವರ್ತಿಸೋಕೆ ಸಾಧ್ಯನಾ ಅಂತ ಎಲ್ಲರೂ ಕೇಳಿದ್ರು. ಆತ 23 ವರ್ಷ ವಯಸ್ಸಿನ ಯುವಕ Faizan, ಬಡ ಕುಟುಂಬದಿಂದ ಬಂದವನು. 2020ರಲ್ಲಿ ಈಶಾನ್ಯ ದೆಹಲಿಯ ಹಿಂಸಾಚಾರದ ವೇಳೆ ಪೊಲೀಸರಿಂದ ಈತ ನಿರ್ದಯವಾಗಿ ಥಳಿಸಲ್ಪಡುವ ವಿಡಿಯೋ ಒಂದು ವೈರಲ್ ಆಗಿತ್ತು. ಅವನ ಜೊತೆ ಇನ್ನೂ 4 ಯುವಕರಿದ್ರು. ಗಾಯಗೊಂಡು ರಸ್ತೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದು ನರಳಾಡ್ತಾ ಇದ್ದ ಯುವಕರಲ್ಲಿ ಪೊಲೀಸ್ ಅಧಿಕಾರಿಗಳು ರಾಷ್ಟ್ರಗೀತೆ ಹಾಡುವಂತೆ, ವಂದೇ ಮಾತರಂ ಘೋಷಣೆ ಕೂಗುವಂತೆ ಬಲವಂತಪಡಿಸಿ ಹಲ್ಲೆ ನಡೆಸ್ತಿರೋದು ಫೆಬ್ರವರಿ 24, 2020ರಂದು ವೈರಲ್ ಆಗಿದ್ದ ವಿಡಿಯೋದಲ್ಲಿ ಸೆರೆಯಾಗಿತ್ತು. ನಂತರ ಫೈಜಾನ್ನನ್ನ Delhi ಯ ಜ್ಯೋತಿ ನಗರ್ ಪೊಲೀಸ್ ಠಾಣೆಯಲ್ಲಿ ವಶದಲ್ಲಿ ಇರಿಸಿಕೊಳ್ಳಲಾಗಿತ್ತು ಅನ್ನೋ ಆರೋಪ ಕೇಳಿಬಂದಿತ್ತು. ಪೊಲೀಸ್ ಠಾಣೆಯಿಂದ ಬಿಡುಗಡೆಗೊಂಡ 24 ಗಂಟೆಗಳ ಒಳಗೆ ನಗರದ ಆಸ್ಪತ್ರೆಯೊಂದರಲ್ಲಿ 23 ವರ್ಷದ Faizan ಮೃತಪಟ್ಟಿದ್ದ. ಪೊಲೀಸರಿಂದ ಅಗತ್ಯ ತುರ್ತು ಚಿಕಿತ್ಸೆ ಸಿಗದ ಕಾರಣ ಯುವಕ ಮೃತಪಟ್ಟಿದ್ದ ಅನ್ನೋದು ಸ್ಪಷ್ಟವಾಗಿತ್ತು. ಆಗ Delhi ಪೊಲೀಸರ ವಿರುದ್ಧ ಕ್ರಮಕ್ಕೆ ಹಲವರು ಆಗ್ರಹಿಸಿದ್ರು. ಆದರೆ ಪೊಲೀಸರಿಂದ ಯಾವುದೇ ಉತ್ತರ ಸಿಕ್ಕಿರಲಿಲ್ಲ. ನಿರೀಕ್ಷೆಯಂತೆ Delhi ಪೊಲೀಸರನ್ನ ನಿಯಂತ್ರಿಸುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. Delhi ಹತ್ಯಾಕಾಂಡದ ಆರೋಪಿಗಳನ್ನ ಪತ್ತೆ ಹಚ್ಚೋಕೆ ಫೇಸ್ ಡಿಟೆಕ್ಷನ್ ತಂತ್ರಜ್ಞಾನ ಬಳಸೋದಾಗಿ ಅಮಿತ್ ಶಾ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದ್ದ Faizan ಸೋದರ ನದೀಮ್, ಹಾಗಾದ್ರೆ ನನ್ನ ಸೋದರನ ಮೇಲೆ ಹಲ್ಲೆ ನಡೆಸಿದ ಪೊಲೀಸರನ್ನ ಗುರುತಿಸೋಕೆ ಅಮಿತ್ ಶಾ ಅವರು ಫೇಸ್ ಡಿಟೆಕ್ಷನ್ ತಂತ್ರಜ್ಞಾನ ಬಳಸ್ತಿಲ್ಲ ಯಾಕೆ ಅಂತ ಪ್ರಶ್ನಿಸಿದ್ರು. Faizan ಮೇಲೆ ಹಲ್ಲೆ ನಡೆಸಿದ Delhi ಪೊಲೀಸರು ಯಾರು ಅನ್ನೋದು ಘಟನೆ ನಡೆದು 4 ವರ್ಷವಾದ್ರೂ ಪತ್ತೆಯಾಗಿಲ್ಲ ಅಂದ್ರೆ ಯಾರಾದ್ರೂ ನಂಬೋ ಮಾತಾ? Delhi ಪೊಲೀಸರು ಮನ್ಸ್ ಮಾಡಿದ್ರೆ ಆ ಹಲ್ಲೆ ಮಾಡಿ ಅಮಾನುಷವಾಗಿ ವರ್ತಿಸಿದ ಪೊಲೀಸ್ ಸಿಬ್ಬಂದಿ ಯಾರು ಅಂತ ಒಂದೆರಡು ದಿನಗಳಲ್ಲೇ ಪತ್ತೆ ಹಚ್ಚೋಕೆ ಸಾಧ್ಯ ಇರ್ಲಿಲ್ವಾ? ಆದ್ರೆ Delhi ಪೊಲೀಸರಾಗ್ಲಿ ಗೃಹ ಸಚಿವಾಲಯವಾಗ್ಲಿ ಆ ನಿಟ್ಟಿನಲ್ಲಿ ಯಾವುದೇ ಕೆಲಸ ಮಾಡ್ಲೇ ಇಲ್ಲ. Faizan ಪೊಲೀಸರಿಂದ ಹಲ್ಲೆಗೊಳಗಾಗಿ ಆಮೇಲೆ ಪೊಲೀಸ್ ಕಸ್ಟಡಿಯಲ್ಲಿ ಚಿಕಿತ್ಸೆನೂ ಸಿಗದ ಕಾರಣ ಸಾವನ್ನಪ್ಪಿದ್ದ ಕುರಿತು ಅವನ ಅಸ್ವಸ್ಥ ತಾಯಿ ಕಿಸ್ಮಾತೂನ್ Delhi High Court ಮೆಟ್ಟಿಲೇರ್ತಾರೆ. ಇದೀಗ Delhi High Court ಈ ಪ್ರಕರಣದಲ್ಲಿ ಮಹತ್ವದ ಆದೇಶ ನೀಡಿದೆ. Delhi ಪೊಲೀಸರಿಂದ ಥಳಿಸಲ್ಪಟ್ಟಿದ್ದ ಯುವಕನ ಸಾವಿನ ಕುರಿತು ಸಿಬಿಐ ತನಿಖೆಗೆ Delhi High Court ಆದೇಶಿಸಿದೆ. ಪ್ರಕರಣ ತೀವ್ರ ಸ್ವರೂಪದ ಮಾನವ ಹಕ್ಕು ಉಲ್ಲಂಘನೆ ಅಂತಾನೂ ನ್ಯಾಯಾಲಯ ಹೇಳಿದೆ. ಈ ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಅನೂಪ್ ಜೈರಾಮ್ ಬಂಭಾನಿ, ಯುವಕನ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಗಳ ವಿರುದ್ಧ ನಡೀತಿರುವ ತನಿಖೆ ತೀರಾ ಗೊಂದಲಮಯವಾಗಿದ್ದು, ಯುವಕನ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಗಳನ್ನ ಸುಲಭವಾಗಿ ಪಾರು ಮಾಡ್ತಿದ್ದಾರೆ ಅಂತ ಅಭಿಪ್ರಾಯಪಟ್ಟರು. ಈ ಪ್ರಕರಣ ತೀವ್ರ ಸ್ವರೂಪದ ಮಾನವ ಹಕ್ಕು ಉಲ್ಲಂಘನೆಯಾಗಿರುವುದನ್ನು ತೋರಿಸುತ್ತೆ. ಹೆಸರಿಸಲಾಗಿರದ ಪೊಲೀಸರು ಧಾರ್ಮಿಕ ಪಕ್ಷಪಾತದಿಂದ ಪ್ರಚೋದಿತರು ಹಾಗೂ ಪ್ರೇರಿತರೂ ಆಗಿರೋದು ಇದರಿಂದ ಕಂಡು ಬರ್ತಾ ಇದ್ದು, ಇದು ದ್ವೇಷಾಪರಾಧಕ್ಕೆ ಸಮನಾಗಿದೆ ಅಂತಾನೂ ನ್ಯಾಯಾಧೀಶರು ಹೇಳಿದ್ದಾರೆ. ಈ ಘಟನೆಯ ಕುರಿತು ಸಿಬಿಐ ತನಿಖೆಗೆ ಆದೇಶಿಸಬೇಕು ಅಂತ Faizan ಅವರ ತಾಯಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಗೆ ಮಂಗಳವಾರ ನ್ಯಾಯಾಲಯ ಅನುಮತಿಯನ್ನ ನೀಡಿತು. ಕೊನೆಗೂ ನ್ಯಾಯ ಸಿಗತ್ತೆ ಅಂತ ಆಶಿಸ್ತೇವೆ ಅಂತ Delhi High Court ಆದೇಶದ ನಂತರ Faizan ಸಹೋದರ ಹೇಳಿದ್ದಾರೆ. ಇಂದು ವಿಚಾರಣೆಯ ದಿನ ಅಂತ ನಮಗೆ ತಿಳಿದಿರಲಿಲ್ಲ. ಡಿಸೆಂಬರ್ನಿಂದ ಪ್ರಕರಣದಲ್ಲಿ ಯಾವುದೇ ಬೆಳವಣಿಗೆ ಇರಲಿಲ್ಲ. ಪ್ರಕರಣದಲ್ಲಿ ಸಿಬಿಐ ತನಿಖೆಗೆ ಆದೇಶಿಸಲಾಗಿದೆ ಅಂತ ವಕೀಲರು ಕರೆ ಮಾಡಿ ತಿಳಿಸಿದ್ದಾರೆ.
ಅಂತಿಮವಾಗಿ ನ್ಯಾಯ ಸಿಗುವ ಭರವಸೆ ನಮಗಿದೆ ಅಂತ Faizan ಸಹೋದರ ನದೀಂ ಹೇಳಿದ್ದಾರೆ. Faizan ಸಾವಿನ ನಂತರ ತಾನು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಿದ್ದೇನೆ ಅಂತ ಹೇಳಿದ ಅವರ ತಾಯಿ ಆದೇಶದ ಬಗ್ಗೆ ತಿಳಿಸಿದಾಗ ಆಸ್ಪತ್ರೆಯಲ್ಲಿದ್ರು. ನಾವು ಗೆದ್ದಿದ್ದೇವೆ ಮತ್ತು ಹೊಸ ಸಂಸ್ಥೆ ತನಿಖೆ ನಡೆಸತ್ತೆ ಅಂತ ಅವರು ಹೇಳಿದ್ರು. ನಾವು ಇಲ್ಲಿವರೆಗೆ ಬಂದಿದ್ದೀವಿ, ನಾವು ಮತ್ತೆ ಗೆಲ್ತೀವಿ ಅಂತ ಕಿಸ್ಮತೂನ್ ಹೇಳಿದ್ದಾರೆ. ಅವನು ನನ್ನ ಅತ್ಯುತ್ತಮ ಮಗ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಕುಟುಂಬಕ್ಕಾಗಿ ಸಂಪಾದಿಸ್ತಾ ಇದ್ದ. ಅವನು ಮದುವೆಯಾಗೋಕೆ ಸಿದ್ಧನಾಗಿದ್ದ. ನಾನು ಈಗಲೂ ಪ್ರತಿದಿನ ಅವನ ಬಗ್ಗೆ ಯೋಚಿಸ್ತೀನಿ ಅಂತ Faizan ತಾಯಿ ಹೇಳಿದ್ದಾರೆ. ಒಮ್ಮೆ ನಮ್ಮ ವಕೀಲರಾದ ವೃಂದಾ ಗ್ರೋವರ್ ಸ್ಥಳದಲ್ಲಿದ್ದ ಇಬ್ಬರು ಅಧಿಕಾರಿಗಳನ್ನ ಗುರುತಿಸಲಾಗಿದೆ ಅಂತ ಹೇಳಿದ್ರು. ಎರಡನೇ ಬಾರಿ ಪೊಲೀಸರು ವಿಚಾರಣೆಯನ್ನ ಪ್ರಾರಂಭಿಸಿದ್ದಾರೆ ಅಂತ ಹೇಳಿದ್ರು. ಅಪರಾಧಿಗಳಿಗೆ ಶಿಕ್ಷೆ ಆಗಬಹುದು ಅಂತ ನಾವು ಎರಡೂ ಬಾರಿ ಭಾವಿಸಿದ್ವಿ, ಆದ್ರೆ ಏನೂ ಆಗ್ಲಿಲ್ಲ ಅಂತ Faizan ಸಹೋದರ ನದೀಂ ಹೇಳಿದ್ದಾರೆ. Faizan ತಾಯಿ ಕಿಸ್ಮತುನ್ ಪರ ಹಾಜರಾದ ವಕೀಲರಲ್ಲಿ ಒಬ್ಬರಾದ ಸೌತಿಕ್ ಬ್ಯಾನರ್ಜಿ ಹೈಕೋರ್ಟ್ನ ಅವಲೋಕನಗಳು ಗಮನಾರ್ಹ ಮತ್ತು ಗಾಢವಾದವುಗಳು ಅಂತ ಹೇಳಿದ್ದಾರೆ. ದೆಹಲಿ ಪೊಲೀಸ್ ಸಿಬ್ಬಂದಿ ಧಾರ್ಮಿಕ ಮತಾಂಧತೆಯಿಂದ ಪ್ರೇರೇಪಿಸಲ್ಪಟ್ಟ ದ್ವೇಷದ ಅಪರಾಧವನ್ನ ಮಾಡಿದ್ದಾರೆ ಅಂತ ಕೋರ್ಟ್ ಒಪ್ಕೊಂಡಿದೆ. ಇದು ಗಮನಾರ್ಹವಾದ ಅವಲೋಕನ ಆಗಿದೆ ಅಂತ ಅವರು ಹೇಳಿದ್ದಾರೆ. ಸಿಎಎ, ಎನ್ಆರ್ಸಿ ಕಾನೂನುಗಳ ವಿರುದ್ಧ ನಡೀತಾ ಇದ್ದ ಪ್ರತಿಭಟನೆಗಳ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ Delhi ಯಲ್ಲಿರುವಾಗಲೇ ಈಶಾನ್ಯ ದೆಹಲಿಯಲ್ಲಿ ದೊಡ್ಡ ಹತ್ಯಾಕಾಂಡ ನಡೆದು 53 ಮಂದಿ ಬಲಿಯಾಗಿದ್ರು. ಬಿಜೆಪಿಯ ಹಲವು ಮುಖಂಡರು ನೇರವಾಗಿ ಜನರನ್ನ ಹಿಂಸೆಗೆ ಪ್ರಚೋದಿಸಿದ ಹಾಗೂ ಪೊಲೀಸರು ಅವರಿಗೆ ಸಂಪೂರ್ಣ ಬೆಂಬಲ ನೀಡಿ ಗಲಭೆಕೋರರೇ ನೆರವಾದ ಗಂಭೀರ ಆರೋಪ ಕೇಳಿಬಂದಿತ್ತು. ಹತ್ಯಾಕಾಂಡದ ಬಳಿಕವೂ Delhi ಪೊಲೀಸರು ಗಲಭೆಕೋರರನ್ನ ರಕ್ಷಿಸಿ ಅಮಾಯಕರನ್ನ ಬಲಿಪಶು ಮಾಡಿದ ಹಲವು ಪ್ರಕರಣಗಳ ಬಗ್ಗೆ ವರದಿಯಾಗಿತ್ತು. ಹಿಂಸಾಚಾರದಲ್ಲಿ ನೇರವಾಗಿ ಭಾಗಿಯಾದ ಹಲವು ಬಿಜೆಪಿ ಸಂಘ ಪರಿವಾರದ ಮುಖಂಡರು, ಕಾರ್ಯಕರ್ತರನ್ನ ಬಚಾವ್ ಮಾಡಿದ್ದ Delhi ಪೊಲೀಸರು ಹಲವಾರು ಅಮಾಯಕ ಯುವಕರನ್ನ ಹಾಗೂ ಹತ್ತಾರು ಸಾಮಾಜಿಕ ಕಾರ್ಯಕರ್ತರನ್ನ ಸುಳ್ಳು ಪ್ರಕರಣಗಳ ಅಡಿ ಬಂಧಿಸಿದ್ರು. ಉಮರ್ ಖಾಲಿದ್ ಸಹಿತ ಹಲವು ಸಾಮಾಜಿಕ ಕಾರ್ಯಕರ್ತರು ಇನ್ನೂ ಈ ಪ್ರಕರಣಗಳಲ್ಲಿ ಜೈಲಲ್ಲೇ ಇದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.